ಇರ್ಬೋದು ಸ್ನೇಹಿತರೆ, ಇಲ್ಲೊಂದು ಜೊತೆ
ಹೆಣ್ಣು ಹಸ್ಗಳು ನಾಲ್ಕು ನಾಲ್ಕಲ್ಲು
ಹೆಣ್ಣು ಹಸುಗಳು, ಅಲ್ಲೂ ನಾಲ್ಕಲ್ಲ ನಾಲ್ಕಲ್ಲು ನಾಲ್ಕಲ್ಲು ಎತ್ತುಗಳು, ಹಸುಗಳು ನಾಲ್ಕಲ್ಲಲ್ಲಿ. ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕ್ರಾಸಿಂಗ್ ಮಾಡಿಸಿ ಅಚ್ಚುಕಟ್ಟಾಗಿ ಒಳ್ಳೇದೊಂದು ಕರ ಹಾಕ್ಸ್ತೀವಿ. ಇಲ್ಲಿ ನೋಡಿ ಇವ್ರು ಏನು ಮಾಡ್ತಿದ್ದಾರೆ ಅಂದರೆ ಕೂಟ ಮಾಡಿಬಿಟ್ಟು,
ಜಾತ್ರೆ ಪ್ರೈಸ್ಗೆ
ಹಾಂ ಕೂಟ ಮಾಡಿ ಜಾತ್ರೆಯಲ್ಲಿ ಪ್ರೈಸು, ಕಮಿಟಿ ಮತ್ತು ಕೆಲಸ ಮಾಡೋದು ಎಲ್ಲ. ಅಣ್ಣ ಏನು ಕೆಲಸ ಮಾಡ್ತೀರಾ ಇದ್ರಲ್ಲಿ?
ಉಳುಮೆ ಗಾಡಿ ಎತ್ತು ಗಾಡಿ ಉಳುಮೆ ಮಾಡ್ತೀವಿ.
ಗಾಡಿ ಇಲ್ಲಣ್ಣ, ಹೆಗ್ಲಲ್ಲಿ ಏನು ಕಾಣಿಸ್ತಾನೆ ಇಲ್ವಲ್ಲಣ್ಣ.
ಈಗ ಒಳ ಈಗ ಫ್ರೀ ಬಿಟ್ಟಿರೋದಕ್ಕೆ ಬಂದಿರಲ್ಲ.
ಹಾಂ ಹಂಗೆ,
ಹಾಂ, ಒಂದು ತಿಂಗಳಿಂದ ಫ್ರೀ ಬಿಟ್ಟಿವಿ, ಕೆಲಸ ಚೆನ್ನಾಗಿ ಕಾಣಲಿ ಅಂತ
ಹಾಂ ಎತ್ತುಗಳು ದನಗಳು ಚೆನ್ನಾಗಿ ಕಾಣಲಿ ಅಂತ ಫ್ರೀ ಬಿಟ್ಕೊಂಡಿದ್ದೀರಾ.
ಫ್ರೀ ಬಿಟ್ಟಿರೋದು. ಈಗ ಈಗ ಹೋದ್ಮೇಲೆ ಗಾಡಿ ಕಟ್ತಾ ಇರೋದು.
ಈಗ ಹೋದ್ಮೇಲೆ ಗಾಡಿ ಕಟ್ತಾ ಇರೋದೆ.
ಹಾಂ
ಈಗ ನೀವು ಎಷ್ಟು ವರ್ಷದಿಂದ ನೀವು ವ್ಯವಸಾಯ ಮಾಡ್ಕೊಂಬಂದಿದ್ದೀರಾ?
ಸರ್, ನಾವು ನಮ್ಮ ಫೀಲ್ಡ್ ಜಾಸ್ತಿ ಆಗದ ಸರ್ ವ್ಯವಸಾಯನ.
ಅವಾಗಿಂದನೂ ವ್ಯವಸಾಯ ಮಾಡ್ಕೊಂಡೇ ಬಂದಿರೋದು. ಓಕೆ, ಈಗ ವ್ಯವಸಾಯ ಮಾಡ್ಕೊಂಡು ಬಂದಿದ್ರಲ್ವಾ, ಈ ಶೋ ಕಮಿಟಿಗಳು ಇಂಥದಕ್ಕೆಲ್ಲ ಏನಕ್ಕೆ ಬರಬೇಕು ಅನಿಸ್ತು ನಿಮಗೆ?
ಹಾಂ ಹಾಂ ಎಲ್ಲ ಭಾಗವಹಿಸ್ತಾರಲ್ಲ, ಅದಕ್ಕೋಸ್ಕರ ಭಾಗವಹಿಸ್ಮ ನಾವು
ನಾವು ಭಾಗವಹಿಸುವ ಅನ್ನೋ ಒಂದು ಕ್ರೇಜು.
ಆಸೆ.
ಓಕೆ, ಇವಾಗ ಇವನ್ನ ನೀವು ಕೂಟ ಮಾಡಿ ಎಷ್ಟು ದಿನ ಆಯಿತು?
ಇವು ಜೊತೆನ ತಂದಿರು ಸರ್.
ನೀವು ಜೊತೆ ತಂದಿದ್ದೀರಾ, ಕೂಟ ಏನು ಮಾಡಲಿಲ್ಲ.
ಹಾಂ, ಊಟ ಎಲ್ಲ ಮಾಡಲಿಲ್ಲ.
ಯಾವ ಕಡೆಯಿಂದ ತಂದಿದ್ದೀವು?
ಇವು ಬೆಂಗಳೂರು ಸೈಡ್ನವೇ, ಹೊಸಕೋಟೆ ಹೊಸಕೋಟೆ ಹೊಸಕೋಟೆ.
ಬೆಂಗಳೂರು ಸೈಡವೇ. ಎಲ್ಲಿ ಅಣ್ಣ ಬೆಂಗಳೂರು ಸೈಡು? ಹೊಸಕೋಟೆ.
ಹಾಂ
ಓ, ಆ ಕಡೆಯಿಂದ ಹೋಗಿರ್ತಕ್ಕಂಥ ದನಗಳು ರಾಮನಗರ ಜಿಲ್ಲೆಯ ಕಡೆಯಿಂದನೇ ಪಾಸಾಗಿರೋ ದನಗಳೇ ಮತ್ತೆ ಆ ಕಡೆಯಿಂದ ರಿಟರ್ನ್ ಆಗಿರ್ತವೆ.
ಹ್ಞೂ
ಓಕೆ ಅಣ್ಣ, ಈಗ ಇಷ್ಟು ವರ್ಷ ಸಾಕಿದಿರಲ್ವಾ, ನೀವು ವ್ಯವಸಾಯ ಮಾಡಿದ್ರಲ್ಲ, ಎಲ್ಲ ಮಾಡಿದ್ರಲ್ವಾ, ಸಾಕು ಅಂತ ಅನಿಸ್ಲಿಲ್ವ ನಿಮಗೆ?
ಸಾಕು ಅನ್ಸ್ ಅನ್ಸೋದೇ ಇಲ್ವಲ್ಲ ಇದ್ರಲ್ಲಿ.
ಯಾಕೆ?
ನಮ್ಗೆ ರೈತರಾಗಿರೋದು ಸಾಕ್ಸೋ ಅನ್ಸ್ ಅನ್ಸೋದೇ ಇಲ್ಲ ಇದು.
ರೈತರಾಗಿರೋದ್ರಿಂದ ಸಾಕು ಅಂತ ಅನಿಸಲ್ಲ ಅಲ್ಲ.
ಸಾಕು ಅನ್ಸೋದೇ ಇಲ್ಲ. ಇನ್ನು ತ
ಈಗ ಯಾಕೆಂದರೆ ನಿಮಗೆ ನಿಮ್ಮದೇ ಆದ ಕೆಲಸ ಇದೆ, ಕಾರ್ಯ ಇದೆ, ಏನೋ ಅಷ್ಟೋ ಇಷ್ಟೋ ಏನೋ ಮಾಡಿಕ್ಕಿರ್ತೀರ ಹಳೆ ಕಾಲದಿಂದ, ಸಾಕು ಅನ್ನೋ ಲೆವೆಲ್ಗಿದ್ದು ಅಯ್ಯೋ ಆತಗೆ ಬಿಟ್ಬಿಡೋಣಪ್ಪ ಅಂತ ಅನ್ಸಲ್ವಾ?
ಇದ್ದು ಜಾತ್ರೆಯಲ್ಲಿ ನಾಲ್ಕು ಜನ ಬಂದು ನೋಡ್ಬೇಕಲ್ಲ, ಗೊತ್ತಂತಕ ಬಂದು ನೋಡ್ನೇಬೇಕು ಅವರು.
ಹಾಂ
ನಾಲ್ಕು ಜನ ಬಂದು ದನಗಳು ಚೆನ್ನಾಗಿ ಸಾಕವ್ರ ನೋಡ್ಕೊ ಹೋಗ್ಬೇಕಲ್ಲ, ಅದೊಂದೇ ಖುಷಿ, ಇನ್ನೇನಿಲ್ಲ.
ಓಕೆ. ಇದರಲ್ಲಿ ನಿಮಗೆ ಫ್ರೆಂಡ್ ಸರ್ಕಲ್ಲು ಅಂತ ಏನಾರು ಜೋರಾಗಿದೆಯಾ ಅಥವಾ ಕಡಿಮೆನಾ?
ಇದಾರೆ ಸರ್, ತುಂಬಾ ಸುತ್ತ ಇದಾರೆ, ಸುತ್ತ ಸುತ್ತ ಎಲ್ಗೋದ್ರು
ದನಿನಿಂದ ತುಂಬ ಫ್ರೆಂಡ್ ಸರ್ಕಲ್ ಆಗಿದೆ. ಒಟ್ಟಿನಲ್ಲಿ ಯಾವುದೇ ಒಂದು ಮೂಲೆಗೆ ಹೋದರೂ ಒಂದು ತುತ್ತು ಹಿಟ್ಟಂತೂ ಸಿಗುತ್ತೆ ಅನ್ನೋ ಲೆವೆಲ್ಗಿದೆ. ಎಲ್ಲಿ ಪ್ರಪಂಚದಲ್ಲಿ ನಮ್ಮ ಕರ್ನಾಟಕದ ಯಾವುದೇ ಮೂಲೆಗೆ ಹೋಗೋ ಒಂದು ಹೆಸರು ಇರ್ತದೆ.
ಬಿದ್ದರು ಎಲ್ಲಾರು ಹೋಲಿ ಎಷ್ಟಾರ ಮೂಲೆ ಹೋದ್ರು ಹಾ
ಅಂದರೆ ಈ ನಮ್ಮ ದನಗಳಿಂದ ಒಂದು ಹೆಸರು ಸಂಪಾದನೆ ಆಗಿದೆ ಅನ್ನೋದು.
ಸಂಪಾದನೆ ಆಗ
ಮನುಷ್ಯನಿಗೆ ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಆದರೆ ಜನ ಅಂತೂ ಸಿಕ್ಕೇ ಸಿಗ್ತಾರೆ.
ನಾಳೆ ಫುಲ್ ಜನ ಸಿಕ್ಕೇ ಸಿಗ್ತಾರೆ.
ಓಕೆ ಅಣ್ಣ, ಈಗ ಪ್ರತಿ ವರ್ಷ ಕಮಿಟಿಗೆ ಬಿಡ್ತಾ ಇದ್ದೀರಾ ಅಥವಾ ಈ ವರ್ಷ ಮಾತ್ರ ಬಿಟ್ಟಿರೋದಾ
ನಾನು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷದಿಂದ ಕಮಿಟಿ ಆಚೆ ಮೇಲೆ ದನ ಸಾಕ್ಲಿಲ್ಲ, ಕಮಿಟಿ ಇಲ್ಲ. ಈಗ ಒಂದು ಹದಿನೈದು ವರ್ಷದಿಂದ ಈಚೆಗೆ ಕಮಿಟಿ.
ಕಮಿಟಿ?
ಈಗ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ಗ್ರಾಮ್ ಚಿನ್ನ ಕೊಟ್ಟವ್ರೆ ಎಲ್ಲ ಜಾತ್ರೆಯಿಂದ.
ಓಕೆ, ಅಂದರೆ ಈಗ ನಿಮ್ಮನ್ನು ರೈಡ್ ಮಾಡಿದ್ರೆ ಚಿನ್ನ ಸಿಗ್ತದೆ ಹಂಗಾರೆ ಮನೆಯಲ್ಲಿ?
ಸಿಕ್ಕೋದು ಬಿಡೋದು ಮುಂದಲ್ದು ಚಿನ್ನ ಸಿಕ್ಕ ಕೊಟ್ಟಿದ್ದಾರೆ.
ಒಟ್ನಲ್ಲಿ ಪ್ರೈಸ್ಗೆ ಚಿನ್ನ ಪ್ರೈಸ್ ಕೊಟ್ಟಿದ್ದಾರೆ, ಒಂದು ನಿಮಗೂ ಕೂಡ ಖುಷಿ ಆಗ್ತಾಯಿದೆ.
ಪ್ರೈಸ್ಗೋಸ್ಕರ ಹಾಂ ಖುಷಿ ಆಗ್ತಾ ಇದೆ.
ಇದನ್ನು ಯಾರಾದರೂ ಬಂದರೆ ಮಾರ್ತೀರಾ ಅಥವಾ ನಿಮ್ಮಲ್ಲೇ ಉಳಿಸ್ಕೊತೀರಾ?
ಮಾರ್ ಯಾರ ಬಂದ್ರೆ ಸಿಹಳ್ಳಿ ಜಾತ್ರೆಗಂಡು ಬರ್ತೀವಿ, ಸಿಹಳ್ಳಿ ಆದ್ಮೇಲೆ ಮಾರ್ತೀವಿ.
ಆಮೇಲೆ ತಿರುಗಿ ಮತ್ತೆ ಇನ್ನೊಂದು ಜೊತೆ ಚಿಕ್ಕ
ಹಾಂ, ಗೇಯೋ ಗೇಯ್ಗೆ ಚೆನ್ನಾಗಿ ಗೇಯೋ ತಗೋತೀವಿ, ಇನ್ನೊಂದು ಜೊತೆ ತಗೋತೀವಿ.
ಚೆನ್ನಾಗಿ ಏಕೆ ಇನ್ನೊಂದು ಜೊತೆ ತಗೋತೀರಾ? ಓಕೆ, ನಮ್ಮ ಪ್ರೇಕ್ಷಕರು ಏನಾದರೂ ಈ ದನಗಳು ಬೇಕು ಹೆಣ್ಣಸುಗಳು ಅಂತಂದರೆ ನೀವು ಕೊಡ್ತೀರಾ?
ಕಳಿಸಿ sir.
ಹಾಗೆ ನಿಮ್ಮ mobile number?
Nine double four eight seven nine double five nine four.
Nine double four eight seven nine double five nine four.
ಹಾಂ,
ನೋಡಿ ಸ್ನೇಹಿತರೆ, ಏನು ಈ ಬಲಗೋಲು ಎತ್ತಿದೆಯೋ ಇದಕ್ಕೆ ಎರಡು ಕಡೆಗೂ ಕೂಡ ಗುಂಡಿಗೆ ಸುಳಿ ಇದೆ.
ಗುಂಡಿಗೆ ಸುಳಿ ಇದೆ ಸರ್.
ಇಲ್ಲಿಗೆ ಕಾಣಿಸ್ತಾ ಇದೆ, ತೋರಿಸಿದ್ದೀನಿ. ಯಾವುದೇ ತಪ್ಪಿನ ಸುಳಿ ಇರುತ್ತಾ ಇರಲ್ವಾ ಅಂತ ನಾನು ಯಾತಕ್ಕೆ
ಯಾವ ಸುಳಿನಿಲ್ಲ ಸರ್, ಗುಂಡಿಗೆ ಸುಳಿ ಮಾತ್ರ ಎರಡು ಐತೆ
ಯಾತಕ್ಕೆ ನಾನು ಚೆಕ್ ಮಾಡ್ತಾ ಇರ್ತೀನಿ ಅಂತಂದರೆ, ಮೊದಲನೇದಾಗಿ ಯಾಕೆ ಅಂದರೆ ನನ್ನ ಯೂಟ್ಯೂಬ್ನ ಫಾಲೋ ಮಾಡ್ತಕ್ಕಂಥ ಪ್ರತಿ ಜನಗಳು ಕೂಡ ಫಸ್ಟೇ ಕೇಳೋದೇನೆಂದರೆ, ಲೋಕೇಶಣ್ಣ ನೀವು ನಿಮ್ಮ ಯೂಟ್ಯೂಬ್ ಮುಖಾಂತರ ನೀವು ವೀಡಿಯೋ ಮಾಡಿದ್ದೀರಾ ಅಂದರೆ ಯಾವುದೇ ತೊಂದರೆ ಇರೋದಿಲ್ಲ ನಮಗೆ ಅಂತ ಹೇಳಿರ್ತಾರೆ. ಅದೇ ರೀತಿ ಇವತ್ತು ಕೂಡ ನಾವು ಯಾವುದನ್ನೇ ಆಗಲಿ ಆದಷ್ಟು ನೈಂಟಿ ನೈನ್ ಪರ್ಸೆಂಟ್ ನಾನು ಚೆಕ್ ಮಾಡಿರ್ತೀನಿ, ಸುಳಿ ಇದೆಯಾ ಇಲ್ವಾ ಅಂತ. ಸಂತೋಷವಾಗಿ ಹಿಡ್ಕೋಬೋದು. ನಾಲ್ಕಲ್ಲು ದನಗಳು, ಏನು ಮೋಸ ಏನಿಲ್ಲ ಇವತ್ತಿಗೆ. ಅಣ್ಣ, ಏನು ಬೆಲೆ ಹೇಳ್ತಾ ಇರ್ಬೋದು ನೀವು?
ಸರ್. ನನಗೆ ಎರಡು ಲಕ್ಷದ ಹತ್ತು ಸಾವಿರ ಆಗದೆ.
ಎಲ್ಲ ಶೋಕಿ ಆಗದೆ ಬಿಟ್ಟರು ಬಿಡ್ಬೋದು, ಇಲ್ಲ ಕೊಟ್ಟರು ಕೊಡ್ಬೋದು, ಅದು ಹೇಳೋಕ್ಕಾಗಲ್ಲ.
ಕೊಟ್ಟರು ಕೊಡ್ಬೋದು, ಬಿಡಿದ್ರೆ ಹಾಂ
ರೈತನಿಗೆ ಹೆಂಗೆ ಅಂತಂದರೆ ಒಂದು ಖುಷಿ ಅನ್ನೋದು ಸಿಕ್ಕಿದಾಗ ಹತ್ತು ಸಾವಿರ ಹೋಗಲಿ ಹತ್ತು ಸಾವಿರ ಬರಲಿ, ಆ ಥರ.
ಐದು ಸಾವಿರ ಹೋಗ್ಬೋದು, ಐದು ಸಾವಿರ ಬರ್ಬೋದು. ಹಾಂ.
ನೋಡಿ ಸ್ನೇಹಿತರೆ, ಯಾರಾದರೂ ಏನಾರು ಬೇಕು ಅಂದರೆ ದಯವಿಟ್ಟು ಅವ್ರಿಗೆ ಅವ್ರ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಪ್ರತಿಯೊಂದೂ ಕೂಡ ನಾನು ನನ್ನ ಚಾನಲಲ್ಲಿ ಹಾಕಿರ್ತೀನಿ, ಯಾತಕ್ಕೆ ಒಂದು ವಿಚಾರ ಅಂತ. ಪ್ರತಿಯೊಂದು ವಿಚಾರನೂ ಏನಕ್ಕೆ ನಾವು ಜನಗಳ ಹತ್ರ ಡಿಸ್ಕಸ್ ಮಾಡ್ತೀವಿ ಅಂತಂದರೆ, ಒಂದು ದನ ಸಾಕೋದು ಸುಮ್ಮನೆ ಅಲ್ಲ. ಒಂದು ಕೂಟ ಮಾಡಿ ದನ ಸಾಕಿ ಅದನ್ನು ನಾವು ಕೆಲ್ಸಕ್ಕೆ ಕಟ್ಟಿ ಪಳಗ್ಸೋವರೆಗೂ ಅವ್ರದ್ದೇ ಆದ ಶ್ರಮ ಅದರಲ್ಲಿ ಬಿದ್ದಿರುತ್ತೆ. ಹಾಗಾಗಿ ಓಕೆ ಅಣ್ಣ, thank you.
ವೇದಿಕೆಯ ಎಡಭಾಗದಲ್ಲಿ ಆರು ಹಲ್ಲಿನ ಜೋ ಜೋಡಿ ಎತ್ತುಗಳ ಸ್ಪರ್ಧೆ ನಡೀತದೆ. ನಾಲ್ಕು ಹಲ್ಲಿನ ಜೋಡಿ ಎತ್ತುಗಳ ಸ್ಪರ್ಧೆ ಮುಗಿದ ನಂತರ ಬಾಯಿಗೂಡಿದ ಜೋಡಿ ಎತ್ತುಗಳ ಸ್ಪರ್ಧೆ ವೇದಿಕೆಯ ಬಲಭಾಗದಲ್ಲಿ. ಸಚಿನ್ ಎಲ್ಲಿದ್ರು ನನ್ನ ಬಳಿ ಬರ್ತಾ ಇಲ್ಲಿ.
ಆರು ಹಲ್ಲಿನ ಜೋಡಿ ಎತ್ತುಗಳು ದಯವಿಟ್ಟು ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಈಗ ಬಾಯಿಗೂಡಿದ ಜೋಡಿ ಕಟ್ಸ್ಗಳ ಸ್ಪರ್ಧೆ ನಡೀತಾ ಇದೆ, ಅದು ಮುಗಿದ ತಕ್ಷಣ ನೆಕ್ಸ್ಟ್ ನಿಮ್ನ ಹಾಕಿಸ್ತೀವಿ. ಆರು ಹಲ್ಲಿನ ಜೋಡಿ ಎತ್ತುಗಳ ಮಾಲೀಕರು ದಯವಿಟ್ಟು ಸ್ವಲ್ಪ ಹಿಂದೆ ಇರಬೇಕು, ಇಲ್ಲ ಒ- ಒಳಗಡೆ ಬನ್ನಿ. ರೋಡಲ್ಲಿ ನಿಂತಿರೋ ಆರು ಹಲ್ಲಿನ ಜೋಡಿ ಎತ್ತುಗಳ ಮಾಲೀಕರು ಹಿಂದೆ ಹಾಕೊಳ್ಳಿ, ಸ್ವಲ್ಪ ಜಾಗ ಕೊಡಿ, ಒಳಗಡೆ ಬರ್ಲಿ.
ವೇದಿಕೆಯ ಎಡಭಾಗದಲ್ಲಿ ಈಗ ಬಾಯಿಗೂಡಿದ ಜೋಡಿ ಎಸುಗಳ ಸ್ಪರ್ಧೆ ನಡೀತಾ ಇದೆ. ಅದು ಮುಗಿದ ನಂತರ ಆರು ಹಲ್ಲಿನ ಜೋಡಿ ಎತ್ತುಗಳು. ಆದ್ರಿಂದ ಆರು ಹಲ್ಲಿನ ಜೋಡಿ ಎತ್ತುಗಳು ಸ್ವಲ್ಪ ಅಂತರವನ್ನು ಕಾಯ್ದುಕೊಳ್ಬೇಕು.
ಸ್ಥಳಾವಕಾಶ ಮಾಡ್ಕೊಡ್ಬೇಕು. ಆರು ಹಲ್ಲಿನ ಜೋಡಿ ಎತ್ತುಗಳು ಒಳಗಡೆ ಬನ್ನಿ, ಸ್ವಲ್ಪ ಒಳಗಡೆ ಬನ್ನಿ, ಒಳಗಡೆ ಬನ್ನಿ, ನೆಕ್ಸ್ಟ್ ಹಾಕ್ತೀವಿ. ರೆಡಿ.
ಬಾಯಿ ಗುಡಿದೆ.